ಜನ ಯಾವ ರೀತಿ ಸ್ಪಂದನೆ ಮಾಡ್ತಿದ್ದಾರೆ ಅಂದರೆ, ಕಾಂಗ್ರೆಸ್ನ ಅಹಿಂದ ಶಕ್ತಿ ಸಿದ್ದರಾಮಯ್ಯನವ್ರ ಶಕ್ತಿ ಇರ್ಬೋದು, DK ಅವರ ನಾಯಕತ್ವ ಇರ್ಬೋದು, ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ತಲುಪ್ತಿದೆ ಅಂದರೆ ಪ್ರತಿಯೊಂದು ಹೆಣ್ಮಗಳು ಒಳಗಡೆ ಜಾಗ ಇಲ್ದೇ ರೋಡಲ್ಲಿ ಕೂತಿದ್ದಾರೆ. ಯಾವ ಥರ ಇದೆ ಅಂದರೆ 2000 ರೂಪಾಯಿಂದ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಪ್ರತಿಯೊಂದು ಈಗ PU ಆಗಿರೋ ಡಿಗ್ರಿ ಆಗಿರೋ ಮಕ್ಕಳಿಗೆ 3000 ಕೊಡೋವಂಥದ್ದು ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಭಾಗ್ಯಗಳಿರ್ಬೋದು, ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯ ಅಂತಲೇ ಇದ್ದಾರೆ. ಕೆಲವೊಬ್ಬರು ಸ್ವಾಮೀಜಿಗಳು ಟೀಕೆ ಮಾಡ್ತಾರೆ ಸಿದ್ದರಾಮಯ್ಯನವ್ರ ಬಗ್ಗೆ. ಯಾರೇ ಏನೇ ಟೀಕೆ ಮಾಡಲಿ, ಸಿದ್ದರಾಮಯ್ಯನವ್ರ ಶಕ್ತಿ ಅನ್ನೋದು ನಾಡಿನ ಜನತೆಗೆ ಗೊತ್ತಿದೆ. 224 ಕ್ಷೇತ್ರಗಳಲ್ಲಿ ಏನು ಮತದಾರರಿದ್ದಾರೆ ಅವ್ರಿಗೆ ಗೊತ್ತಿದೆ, ಅಹಿಂದ ಶಕ್ತಿಗೆ ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು ಅಂತ, ದೀನ ದಲಿತರು ಗೊತ್ತಿದೆ, ಬಡವರು ಗೊತ್ತಿದೆ, ಹಸ್ತವ್ರು ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು ಅಂತ. JDSನವ್ರು ಮಾತಾಡ್ತಾರೆ ಹೆಣ್ಮಕ್ಳಿಗೆ 2000 ರೂಪಾಯಿ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ. ಹೆಣ್ಮಕ್ಳಿಗೆ 2000 ರೂಪಾಯಿ ಬಂತೋ ಇಲ್ವೋ, JDSನವರು ಮೊದಲು ಹಾಸನಲ್ಲಿ ನಡೆದಂಥ ತನ್ನ ಕುಟುಂಬದಿಂದ ಎಷ್ಟೋ ಹೆಣ್ಮಕ್ಳು ಅತ್ಯಾಚಾರಕ್ಕೆ ಒಳಗಾಗಿ ನೊಂದಿದಾರಲ್ಲ, ಅವ್ರ ಬಗ್ಗೆ ನ್ಯಾಯ ಕೊಡ್ಸೋದಕ್ಕೆ ಹೋರಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ, DK ಅವ್ರ ಬಗ್ಗೆ ಆಗಲಿ, ಕಾಂಗ್ರೆಸ್ ಪಕ್ಷದವ್ರದ್ದಾಗಲಿ, ಶಾಸಕರುಗಳ ಬಗ್ಗೆ ಆಗಲಿ, ಸಚಿವರ ಬಗ್ಗೆ ಆಗಲಿ ಮಾತಾಡೋಂಥ ಯೋಗ್ಯತೆ ಯಾವುದೇ BJP ಅವ್ರಿಗೂ ಇಲ್ಲ, ಯಾವ JDS ಅವ್ರಿಗೂ ಆ ನೈತಿಕತೆ ಇಲ್ಲ. ಯಾಕೆಂದರೆ ಹಾಸನಲ್ಲಿ ನಡೆದಂಥ ಬಗ್ಗೆ ಇವತ್ತು ಯಾವ ಮುಖ ಇಟ್ಕೊಂಡು ಅವರು ಮಾತಾಡ್ತಾರೆ, ಎಲ್ಲರ ಬಗ್ಗೆ ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದರೆ ಒಬ್ಬರು ನೈತಿಕತೆ ಬಗ್ಗೆ ಮಾತಾಡ್ತಾರೆ, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಕಾದ್ರೂ ಅವರು ತೂಕ ಅಳತೆ ನೋಡಿ ಮಾತಾಡಬೇಕು. ನಿಖಿಲ್ ಕುಮಾರಸ್ವಾಮಿ ಅವ್ರು ಮಾತಾಡ್ತಾರೆ, ಸಂತೋಷ, ಬೆಳೀಲಿ, ಅವರು ಬೆಳೀಲಿ, ಅವರ ಕುಟುಂಬದಿಂದ ಒಂದು ಇಬ್ಬರು ಬರ್ತಿದೆ ಅಂತ ಅವರು ಬೆಳೀಲಿ, ಇಲ್ಲ ಅಂತಲ್ಲ. ಬಟ್ ತಾವು ಬೆಳೆಯೋ ಭರದಲ್ಲಿ ಒಬ್ಬ ಅಹಿಂದ ಶಕ್ತಿ, ಬಡವರ ಪರ ಇರೋಂಥವ್ರು, ದೀನ ದಲಿತರ ಪರ ಇರೋಂಥವ್ರು, ಭಾಗ್ಯಗಳ ಸರ್ದಾರ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು. ಯಾಕೆಂದರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗ ಆಗಿರೋದಕ್ಕೆ ನಿಮಗೆ ಮೂರು ಮೂರು ಬಾರಿ ಟಿಕೆಟ್ ಸಿಕ್ತು. ಒಬ್ಬ ಹಾಲಿ MLA ticket ತಪ್ಪಿಸ್ತೀರಾ, ಒಬ್ಬರ ಹಾಲಿ ಮಿನಿಸ್ಟ್ರುಗಳು ಟಿಕೆಟ್ ತಪ್ಪಿಸ್ತೀರಾ. ಇನ್ನೊಂದು ಪಾರ್ಟಿಯವ್ರ ಜೊತೆ ನಿಮ್ಮ ದೇವೇಗೌಡರೇ ಹೇಳಿದರು, BJPಯವ್ರ ಜೊತೆ ನಾನು ಮಿಂಗಲ್ ಆಗಲ್ಲ, ಮೋದಿ ಪ್ರಧಾನಿ ಆಗ್ಬಿಟ್ರೆ ನಾನು ನಿದ್ದೆ ಮಾಡಲ್ಲ ಅಂತೆಲ್ಲವ. ಇವತ್ತು ಅಂಥವ್ರ ಜೊತೆ ಇದ್ದೀರಾ ನೀವು. ಮೂರು ಮೂರು ಬಾರಿ ಗೆದ್ದಿದ್ದೀರಾ. ಮಂಡ್ಯದಿಂದ ಹೋದ್ರಿ, ರಾಮನಗರಕ್ಕೆ ಹೋದ್ರಿ, ರಾಮನಗರದಿಂದ ಚನ್ನಪಟ್ಟಣಕ್ಕೆ ಹೋದ್ರಿ. ನೆಕ್ಸ್ಟ್ ನಿಮ್ಮ ನಿಲ್ದಾಣ ಎಲ್ಲಿ ಅಂತ ನೀವೇ ಹೇಳ್ಕೋಬೇಕಾಗುತ್ತೆ. ಎಲ್ಲಿಂದ ಎಲ್ಲಿಗೆ ಹೋದ್ರು ಈಗ ನಾವು ಕ್ಯಾಂಡಿಡೇಟ್ ಆಗ್ತೀವಿ, ಕ್ಯಾಂಡಿಡೇಟ್ ಆಗ್ತೀವಿ, ಎಲ್ಲ ಕಡೆನೂ ಕ್ಯಾಂಡಿಡೇಟ್ ಹಾಕೋದಾದ್ರೆ ನೀವು ನಿಮ್ಮ ಪಕ್ಷದವರು BJPಯಲ್ಲಿ ಮಿಂಗಲ್ ಆಗಿದ್ದೀರಲ್ಲ, ಅವ್ರಿಗೆ ನೀವೇನು ಹೇಳ್ತೀರಾ ಅನ್ನೋದು ಅರ್ಥ ಆಗುತ್ತೆ. ನಿಮ್ಮಲ್ಲಿ ಮೊದಲು ನಿಮ್ಮಲ್ಲೇ ಹೊಂದಾಣಿಕೆ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ. ಯಾಕೆಂದರೆ ಚಿಕ್ಕನಾಯಕನಹಳ್ಳಿಗೆ ಹೋದರೆ ಅಲ್ಲಿ ಹಾಲಿ ಈಗ ಸುರೇಶ್ ಬಾಬು ಇದ್ದಾರೆ, JC Madhuswamy ಇದೆ. ಯಾವ ರೀತಿ ಹೊಂದಾಣಿಕೆ ಮಾಡ್ಕೋತೀರಾ ನೀವು? ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲೇ ನೀವು ಹೊಂದಾಣಿಕೆ ಮಾಡ್ಕೊಳಕ್ಕಾಗಲ್ಲ. ಅದ್ರ ಬಿಟ್ಟು ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ ಮಾತಾಡೋದಾಗಲಿ, ಗ್ಯಾರಂಟಿಗಳ ಬಗ್ಗೆ ಮಾತಾಡೋದಾಗಲಿ, ಸರ್ಕಾರಗಳ ಬಗ್ಗೆ ಮಾತಾಡೋದು, ದಯವಿಟ್ಟು ಸರ್ಕಾರದ ಜೊತೆಗೆ ನಿಮ್ಮ ಕೇಂದ್ರದಿಂದ ಎಷ್ಟು ಜನ ಮಿನಿಸ್ಟ್ರ್ ಇದ್ದಾರೋ, ಕುಮಾರಸ್ವಾಮಿ ಅವರು ಇರ್ಬೋದು, ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ರಾಘವೇಂದ್ರ ಅವರು ಇರ್ಬೋದು, ಕೈ ಜೋಡಿಸಿ ನಮ್ಮ ರಾಜ್ಯಕ್ಕೆ ಎಷ್ಟು GST ಬರಬೇಕು, ನಮ್ಮದೆಲ್ಲ ತಗೊಂಡು ಹೋಗಿ ನೀವು ಉತ್ತರ ಭಾರತಕ್ಕೆ, ಉತ್ತರ ಪ್ರದೇಶಕ್ಕೆ ಇರ್ಬೋದು, ಬಿಹಾರಕ್ಕಿರ್ಬೋದು, ಏನು ಕೊಡ್ತಿದ್ದೀರಾ ಅದನ್ನು ನಮ್ಮ ರಾಜ್ಯಕ್ಕೆ ಎಷ್ಟು ಕೊಡಬೇಕು, ಆ GST ಕೊಡೋಂಥದ್ದಕ್ಕೆ ನೀವೇನು ಹೋರಾಡಬೇಕು. ಕೇಂದ್ರದಲ್ಲಿ ಹಣಕಾಸು ಸಚಿವರು ಇರ್ಬೋದು, ನಮ್ಮ ರಾಜ್ಯದಿಂದ ರೆಪ್ರೆಸೆಂಟೇಟಿವ್ ಮಾಡುವಂಥ ನಿರ್ಮಲಾ ಸೀತಾರಾಮನ್ ಅವರು ಇರ್ಬೋದು, ನಮ್ಮ ರಾಜ್ಯಕ್ಕೆ ಏನು ಅನುದಾನ ತರಬೇಕು ಅದ್ರ ಬಗ್ಗೆ ಯಾವುದೇ ಪಕ್ಷಾತೀತವಾಗಿ ಹೊಂದಾಣಿಕೆ ಮಾಡೋಣ. ಯಾವುದು ಬೇಡ, ಯಾವ JDS ಬೇಡ, ಕಾಂಗ್ರೆಸ್ ಬೇಡ, BJP ಬೇಡ, ನಮ್ಮ ರಾಜ್ಯಕ್ಕೆ ಏನು ತರಬೇಕು ಅದ್ರ ಬಗ್ಗೆ ನಾವು ಹೊಂದಾಣಿಕೆ ಮಾಡೋಣ.
ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡೋ ಅಂತಾರೆ. ಇವತ್ತು ಬಿಹಾರದಲ್ಲಿ ನೀವು ಇದೇ 150 ಯೂನಿಟ್ ಕೊಡ್ತಿದ್ದೀರಾ, ಮಧ್ಯಪ್ರದೇಶದಲ್ಲಿ 2-2 ಸಾವಿರ ಕೊಡ್ತಿದ್ದೀರಾ, ಲಾಡ್ಕಿ ಬೆಹನ್ ಅಂತ ಮಹಾರಾಷ್ಟ್ರದಲ್ಲಿ ಕೊಡ್ತಿದ್ದೀರಾ, ಫ್ರೀ ಬಸ್ ಕೊಟ್ಟಿದ್ದೀರಾ, NDA ಮೈತ್ರಿ ಸರ್ಕಾರ ಇರೋ ಆಂಧ್ರದಲ್ಲಿ ಕೊಟ್ಟಿದ್ದೀರಾ, ರಾಜಸ್ಥಾನದಲ್ಲಿ ಕೊಟ್ಟಿದ್ದೀರಾ. ನೀವು ನಮ್ಮದೇ ಕಾಪಿ ಮಾಡಿಬಿಟ್ಟು ನೀವು ಕೊಡ್ಬೇಕಾದ್ರೆ ಅಲ್ಲಿ ಬರ್ಬಾದಾಗ್ದಾರ ರಾಜ್ಯಗಳು ನಮ್ಮ ಕರ್ನಾಟಕದಲ್ಲಿ ಯಾವುದು ಬರ್ಬಾದಾಗಲ್ಲ. ಯಾಕೆಂದರೆ ಗ್ಯಾರಂಟಿ ಬಂದಮೇಲೆ ನಮ್ಮ GST ಇರ್ಬೋದು, ನಮ್ಮ ಆರ್ಥಿಕತೆ ಇರ್ಬೋದು, ತುಂಬ ಡೆವಲಪ್ಮೆಂಟ್ ಆಗಿದೆ. ನಮ್ಮ ರಾಜ್ಯ ಇಡೀ ದೇಶಕ್ಕೆ ಮಾದರಿಯಾಗಿದೆ, ವಿಶ್ವಸಂಸ್ಥೆ ಅದಕ್ಕೆ ಪ್ರಶಂಸೆ ಕೊಟ್ಟಿದೆ. ನೀವು ಏನು ಅಭಿವೃದ್ಧಿ ಮಾಡಬೇಕು ಕೈ ಜೋಡಿಸಿ. 60 ಜನ BJP ಶಾಸಕರಿರ್ಬೋದು, 19 ಜನ JDS ಶಾಸಕರಿರ್ಬೋದು, ರಾಜ್ಯದ ಅಭಿವೃದ್ಧಿಗೆ ಸಿದ್ದರಾಮಯ್ಯನವ್ರ ಜೊತೆ ಇರ್ಬೋದು, DK Shivakumar ಜೊತೆ ಇರ್ಬೋದು, ಕೈ ಜೋಡಿಸಿ. ಸ್ವಾಮೀಜಿಗಳು ಅಷ್ಟೇ, ಇತರ ರಾಜ್ಯದವ್ರು ನಮ್ಮವ್ರನ್ನ ಕಾಪಿ ಮಾಡ್ತಿದ್ದಾರೆ, ಅದನ್ನು ನೋಡಿ ಬಡವ್ರ ಪರ ಯಾರಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿ. ಯಾವುದೋ ಒಂದು ಪಕ್ಷಾತೀತವಾಗಿ ಒಂದು ಪಕ್ಷದ ಪರ ನೀವು ಕೆಲಸ ಮಾಡಬೇಡಿ. ದಯವಿಟ್ಟು ಇಷ್ಟು ಹೇಳ್ತೀನಿ. ರಾಜ್ಯದ ಅಭಿವೃದ್ಧಿ ಜನ ಯಾವ ರೀತಿ ಸ್ಪಂದನೆ ಮಾಡ್ತಿದ್ದಾರೆ ಅಂದರೆ, ಕಾಂಗ್ರೆಸ್ನ ಅಹಿಂದ ಶಕ್ತಿ ಸಿದ್ದರಾಮಯ್ಯನವ್ರ ಶಕ್ತಿ ಇರ್ಬೋದು, DK ಅವರ ನಾಯಕತ್ವ ಇರ್ಬೋದು, ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ತಲುಪ್ತಿದೆ ಅಂದರೆ ಪ್ರತಿಯೊಂದು ಹೆಣ್ಮಗಳು ಒಳಗಡೆ ಜಾಗ ಇಲ್ದೇ ರೋಡಲ್ಲಿ ಕೂತಿದ್ದಾರೆ. ಯಾವ ಥರ ಇದೆ ಅಂದರೆ 2000 ರೂಪಾಯಿಂದ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಪ್ರತಿಯೊಂದು ಈಗ PU ಆಗಿರೋ ಡಿಗ್ರಿ ಆಗಿರೋ ಮಕ್ಕಳಿಗೆ 3000 ಕೊಡೋವಂಥದ್ದು ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಭಾಗ್ಯಗಳಿರ್ಬೋದು, ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯ ಅಂತಲೇ ಇದ್ದಾರೆ. ಕೆಲವೊಬ್ಬರು ಸ್ವಾಮೀಜಿಗಳು ಟೀಕೆ ಮಾಡ್ತಾರೆ ಸಿದ್ದರಾಮಯ್ಯನವ್ರ ಬಗ್ಗೆ. ಯಾರೇ ಏನೇ ಟೀಕೆ ಮಾಡಲಿ, ಸಿದ್ದರಾಮಯ್ಯನವ್ರ ಶಕ್ತಿ ಅನ್ನೋದು ನಾಡಿನ ಜನತೆಗೆ ಗೊತ್ತಿದೆ. 224 ಕ್ಷೇತ್ರಗಳಲ್ಲಿ ಏನು ಮತದಾರರಿದ್ದಾರೆ ಅವ್ರಿಗೆ ಗೊತ್ತಿದೆ, ಅಹಿಂದ ಶಕ್ತಿಗೆ ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು ಅಂತ, ದೀನ ದಲಿತರು ಗೊತ್ತಿದೆ, ಬಡವರು ಗೊತ್ತಿದೆ, ಹಸ್ತವ್ರು ಗೊತ್ತಿದೆ ಸಿದ್ದರಾಮಯ್ಯನವ್ರು ಏನು ಅಂತ. JDSನವ್ರು ಮಾತಾಡ್ತಾರೆ ಹೆಣ್ಮಕ್ಳಿಗೆ 2000 ರೂಪಾಯಿ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ. ಹೆಣ್ಮಕ್ಳಿಗೆ 2000 ರೂಪಾಯಿ ಬಂತೋ ಇಲ್ವೋ, JDSನವರು ಮೊದಲು ಹಾಸನಲ್ಲಿ ನಡೆದಂಥ ತನ್ನ ಕುಟುಂಬದಿಂದ ಎಷ್ಟೋ ಹೆಣ್ಮಕ್ಳು ಅತ್ಯಾಚಾರಕ್ಕೆ ಒಳಗಾಗಿ ನೊಂದಿದಾರಲ್ಲ, ಅವ್ರ ಬಗ್ಗೆ ನ್ಯಾಯ ಕೊಡ್ಸೋದಕ್ಕೆ ಹೋರಾಡಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ, DK ಅವ್ರ ಬಗ್ಗೆ ಆಗಲಿ, ಕಾಂಗ್ರೆಸ್ ಪಕ್ಷದವ್ರದ್ದಾಗಲಿ, ಶಾಸಕರುಗಳ ಬಗ್ಗೆ ಆಗಲಿ, ಸಚಿವರ ಬಗ್ಗೆ ಆಗಲಿ ಮಾತಾಡೋಂಥ ಯೋಗ್ಯತೆ ಯಾವುದೇ BJP ಅವ್ರಿಗೂ ಇಲ್ಲ, ಯಾವ JDS ಅವ್ರಿಗೂ ಆ ನೈತಿಕತೆ ಇಲ್ಲ. ಯಾಕೆಂದರೆ ಹಾಸನಲ್ಲಿ ನಡೆದಂಥ ಬಗ್ಗೆ ಇವತ್ತು ಯಾವ ಮುಖ ಇಟ್ಕೊಂಡು ಅವರು ಮಾತಾಡ್ತಾರೆ, ಎಲ್ಲರ ಬಗ್ಗೆ ಯಾವ ಮುಖ ಇಟ್ಕೊಂಡು ಮಾತಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದರೆ ಒಬ್ಬರು ನೈತಿಕತೆ ಬಗ್ಗೆ ಮಾತಾಡ್ತಾರೆ, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಕಾದ್ರೂ ಅವರು ತೂಕ ಅಳತೆ ನೋಡಿ ಮಾತಾಡಬೇಕು. ನಿಖಿಲ್ ಕುಮಾರಸ್ವಾಮಿ ಅವ್ರು ಮಾತಾಡ್ತಾರೆ, ಸಂತೋಷ, ಬೆಳೀಲಿ, ಅವರು ಬೆಳೀಲಿ, ಅವರ ಕುಟುಂಬದಿಂದ ಒಂದು ಇಬ್ಬರು ಬರ್ತಿದೆ ಅಂತ ಅವರು ಬೆಳೀಲಿ, ಇಲ್ಲ ಅಂತಲ್ಲ. ಬಟ್ ತಾವು ಬೆಳೆಯೋ ಭರದಲ್ಲಿ ಒಬ್ಬ ಅಹಿಂದ ಶಕ್ತಿ, ಬಡವರ ಪರ ಇರೋಂಥವ್ರು, ದೀನ ದಲಿತರ ಪರ ಇರೋಂಥವ್ರು, ಭಾಗ್ಯಗಳ ಸರ್ದಾರ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು. ಯಾಕೆಂದರೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗ ಆಗಿರೋದಕ್ಕೆ ನಿಮಗೆ ಮೂರು ಮೂರು ಬಾರಿ ಟಿಕೆಟ್ ಸಿಕ್ತು. ಒಬ್ಬ ಹಾಲಿ MLA ticket ತಪ್ಪಿಸ್ತೀರಾ, ಒಬ್ಬರ ಹಾಲಿ ಮಿನಿಸ್ಟ್ರುಗಳು ಟಿಕೆಟ್ ತಪ್ಪಿಸ್ತೀರಾ. ಇನ್ನೊಂದು ಪಾರ್ಟಿಯವ್ರ ಜೊತೆ ನಿಮ್ಮ ದೇವೇಗೌಡರೇ ಹೇಳಿದರು, BJPಯವ್ರ ಜೊತೆ ನಾನು ಮಿಂಗಲ್ ಆಗಲ್ಲ, ಮೋದಿ ಪ್ರಧಾನಿ ಆಗ್ಬಿಟ್ರೆ ನಾನು ನಿದ್ದೆ ಮಾಡಲ್ಲ ಅಂತೆಲ್ಲವ. ಇವತ್ತು ಅಂಥವ್ರ ಜೊತೆ ಇದ್ದೀರಾ.
ನೀವು ಮೂರು ಮೂರು ಬಾರಿ ಗೆದ್ದಿದ್ದೀರಾ. ಮಂಡ್ಯದಿಂದ ಹೋದ್ರಿ, ರಾಮನಗರಕ್ಕೆ ಹೋದ್ರಿ, ರಾಮನಗರದಿಂದ ಚನ್ನಪಟ್ಟಣಕ್ಕೆ ಹೋದ್ರಿ. ನೆಕ್ಸ್ಟ್ ನಿಮ್ಮ ನಿಲ್ದಾಣ ಎಲ್ಲಿ ಅಂತ ನೀವೇ ಹೇಳ್ಕೋಬೇಕಾಗುತ್ತೆ. ಎಲ್ಲಿಂದ ಎಲ್ಲಿಗೆ ಹೋದ್ರು ಈಗ ನಾವು ಕ್ಯಾಂಡಿಡೇಟ್ ಆಗ್ತೀವಿ, ಕ್ಯಾಂಡಿಡೇಟ್ ಆಗ್ತೀವಿ, ಎಲ್ಲ ಕಡೆನೂ ಕ್ಯಾಂಡಿಡೇಟ್ ಹಾಕೋದಾದ್ರೆ ನೀವು ನಿಮ್ಮ ಪಕ್ಷದವರು BJPಯಲ್ಲಿ ಮಿಂಗಲ್ ಆಗಿದ್ದೀರಲ್ಲ, ಅವ್ರಿಗೆ ನೀವೇನು ಹೇಳ್ತೀರಾ ಅನ್ನೋದು ಅರ್ಥ ಆಗುತ್ತೆ. ನಿಮ್ಮಲ್ಲಿ ಮೊದಲು ನಿಮ್ಮಲ್ಲೇ ಹೊಂದಾಣಿಕೆ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ. ಯಾಕೆಂದರೆ ಚಿಕ್ಕನಾಯಕನಹಳ್ಳಿಗೆ ಹೋದರೆ ಅಲ್ಲಿ ಹಾಲಿ ಈಗ ಸುರೇಶ್ ಬಾಬು ಇದ್ದಾರೆ, JC Madhuswamy ಇದೆ. ಯಾವ ರೀತಿ ಹೊಂದಾಣಿಕೆ ಮಾಡ್ಕೋತೀರಾ ನೀವು? ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲೇ ನೀವು ಹೊಂದಾಣಿಕೆ ಮಾಡ್ಕೊಳಕ್ಕಾಗಲ್ಲ. ಅದ್ರ ಬಿಟ್ಟು ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ ಮಾತಾಡೋದಾಗಲಿ, ಗ್ಯಾರಂಟಿಗಳ ಬಗ್ಗೆ ಮಾತಾಡೋದಾಗಲಿ, ಸರ್ಕಾರಗಳ ಬಗ್ಗೆ ಮಾತಾಡೋದು, ದಯವಿಟ್ಟು ಸರ್ಕಾರದ ಜೊತೆಗೆ ನಿಮ್ಮ ಕೇಂದ್ರದಿಂದ ಎಷ್ಟು ಜನ ಮಿನಿಸ್ಟ್ರ್ ಇದ್ದಾರೋ, ಕುಮಾರಸ್ವಾಮಿ ಅವರು ಇರ್ಬೋದು, ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ರಾಘವೇಂದ್ರ ಅವರು ಇರ್ಬೋದು, ಕೈ ಜೋಡಿಸಿ. ನಮ್ಮ ರಾಜ್ಯಕ್ಕೆ ಎಷ್ಟು GST ಬರಬೇಕು, ನಮ್ಮದೆಲ್ಲ ತಗೊಂಡು ಹೋಗಿ ನೀವು ಉತ್ತರ ಭಾರತಕ್ಕೆ, ಉತ್ತರ ಪ್ರದೇಶಕ್ಕೆ ಇರ್ಬೋದು, ಬಿಹಾರಕ್ಕೆ ಇರ್ಬೋದು, ಏನು ಕೊಡ್ತಿದ್ದೀರಾ? ಅದನ್ನು ನಮ್ಮ ರಾಜ್ಯಕ್ಕೆ ಎಷ್ಟು ಕೊಡಬೇಕು, ಆ GST ಕೊಡೋಂಥದ್ದಕ್ಕೆ ನೀವೇನು ಹೋರಾಡಬೇಕು. ಕೇಂದ್ರದಲ್ಲಿ ಹಣಕಾಸು ಸಚಿವರು ಇರ್ಬೋದು, ನಮ್ಮ ರಾಜ್ಯದಿಂದ ರೆಪ್ರೆಸೆಂಟೇಟಿವ್ ಮಾಡುವಂಥ ನಿರ್ಮಲಾ ಸೀತಾರಾಮನ್ ಅವರು ಇರ್ಬೋದು, ನಮ್ಮ ರಾಜ್ಯಕ್ಕೆ ಏನು ಅನುದಾನ ತರಬೇಕು ಅದ್ರ ಬಗ್ಗೆ ಯಾವುದೇ ಪಕ್ಷಾತೀತವಾಗಿ ಹೊಂದಾಣಿಕೆ ಮಾಡೋಣ. ಯಾವುದು ಬೇಡ, ಯಾವ JDS ಬೇಡ, ಕಾಂಗ್ರೆಸ್ ಬೇಡ, BJP ಬೇಡ, ನಮ್ಮ ರಾಜ್ಯಕ್ಕೆ ಏನು ತರಬೇಕು ಅದ್ರ ಬಗ್ಗೆ ನಾವು ಹೊಂದಾಣಿಕೆ ಮಾಡೋಣ. ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡೋ ಅಂತಾರೆ. ಇವತ್ತು ಬಿಹಾರದಲ್ಲಿ ನೀವು ಇದೇ 150 ಯೂನಿಟ್ ಕೊಡ್ತಿದ್ದೀರಾ, ಮಧ್ಯಪ್ರದೇಶದಲ್ಲಿ 2-2 ಸಾವಿರ ಕೊಡ್ತಿದ್ದೀರಾ, ಲಾಡ್ಕಿ ಬೆಹನ್ ಅಂತ ಮಹಾರಾಷ್ಟ್ರದಲ್ಲಿ ಕೊಡ್ತಿದ್ದೀರಾ, ಫ್ರೀ ಬಸ್ ಕೊಟ್ಟಿದ್ದೀರಾ, NDA ಮೈತ್ರಿ ಸರ್ಕಾರ ಇರೋ ಆಂಧ್ರದಲ್ಲಿ ಕೊಟ್ಟಿದ್ದೀರಾ, ರಾಜಸ್ಥಾನದಲ್ಲಿ ಕೊಟ್ಟಿದ್ದೀರಾ. ನೀವು ನಮ್ಮದೇ ಕಾಪಿ ಮಾಡಿಬಿಟ್ಟು ನೀವು ಕೊಡ್ಬೇಕಾದ್ರೆ ಅಲ್ಲಿ ಬರ್ಬಾದಾಗ್ದಾರ ರಾಜ್ಯಗಳು ನಮ್ಮ ಕರ್ನಾಟಕದಲ್ಲಿ ಯಾವುದು ಬರ್ಬಾದಾಗಲ್ಲ. ಯಾಕೆಂದರೆ ಗ್ಯಾರಂಟಿ ಬಂದಮೇಲೆ ನಮ್ಮ GST ಇರ್ಬೋದು, ನಮ್ಮ ಆರ್ಥಿಕತೆ ಇರ್ಬೋದು, ತುಂಬ ಡೆವಲಪ್ಮೆಂಟ್ ಆಗಿದೆ. ನಮ್ಮ ರಾಜ್ಯ ಇಡೀ ದೇಶಕ್ಕೆ ಮಾದರಿಯಾಗಿದೆ, ವಿಶ್ವಸಂಸ್ಥೆ ಅದಕ್ಕೆ ಪ್ರಶಂಸೆ ಕೊಟ್ಟಿದೆ. ನೀವು ಏನು ಅಭಿವೃದ್ಧಿ ಮಾಡಬೇಕು, ಕೈ ಜೋಡಿಸಿ. 60 ಜನ BJP ಶಾಸಕರಿರ್ಬೋದು, 19 ಜನ JDS ಶಾಸಕರಿರ್ಬೋದು, ರಾಜ್ಯದ ಅಭಿವೃದ್ಧಿಗೆ ಸಿದ್ದರಾಮಯ್ಯನವ್ರ ಜೊತೆ ಇರ್ಬೋದು, DK Shivakumar ಜೊತೆ ಇರ್ಬೋದು, ಕೈ ಜೋಡಿಸಿ. ಸ್ವಾಮೀಜಿಗಳು ಅಷ್ಟೇ, ಇತರ ರಾಜ್ಯದವ್ರು ನಮ್ಮವ್ರನ್ನ ಕಾಪಿ ಮಾಡ್ತಿದ್ದಾರೆ, ಅದನ್ನು ನೋಡಿ ಬಡವ್ರ ಪರ ಯಾರಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿ. ಯಾವುದೋ ಒಂದು ಪಕ್ಷಾತೀತವಾಗಿ ಒಂದು ಪಕ್ಷದ ಪರ ನೀವು ಕೆಲಸ ಮಾಡಬೇಡಿ. ದಯವಿಟ್ಟು ಇಷ್ಟು ಹೇಳ್ತೀನಿ, ರಾಜ್ಯದ ಅಭಿವೃದ್ಧಿ ಸಿದ್ದರಾಮಯ್ಯ.